Akashvani Kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ.
ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಕ್ರೀಡಾ ಸಂಚಿಕೆಯಲ್ಲಿ ಹಿರಿಯ basketball ಆಟಗಾರ್ತಿ ಹಾಗೂ ಕರ್ನಾಟಕ ರಾಜ್ಯ ಮಹಿಳಾ basketball ತಂಡದ ತರಬೇತುದಾರರಾದ ಜಯವಂತಿ ಶ್ಯಾಮ್ ಅವರೊಂದಿಗಿನ ಸಂವಾದವನ್ನು ಕೇಳುವಿರಿ.
ಆಟೋಟಗಳ ಸಾಪ್ತಾಹಿಕ ಕ್ರೀಡಾಲೋಕಕ್ಕೆ ಎಲ್ರಿಗೂ ನಿಮಗೆ ಪ್ರೀತಿಯ ಸ್ವಾಗತ. ಕ್ರೀಡಾ ಕ್ಷೇತ್ರದಲ್ಲಿ ತರಬೇತುದಾರರಾಗಿ ಪುರುಷರೇ ಇನ್ನೂ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿರುವ ಸಂದರ್ಭದಲ್ಲಿ ಆ ಪ್ರಾಬಲ್ಯವನ್ನು ಮುರಿದು ಬಾಸ್ಕೆಟ್ಬಾಲ್ನಲ್ಲಿ ಮೊದಲ ಮತ್ತು ಏಕೈಕ ಮಹಿಳಾ ಕೋಚ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದವರು ಕರ್ನಾಟಕದ basketball ಆಟಗಾರ್ತಿ ಜಯವಂತಿ ಶ್ಯಾಮ್. 2005ರಿಂದ ಈವರೆಗೆ ರಾಜ್ಯ basketball ತಂಡದ ಮುಖ್ಯ ತರಬೇತುದಾರರಾಗಿ ಹಾಗೂ 2008ರಿಂದ 2013ರವರೆಗೆ ಕರ್ನಾಟಕ ರಾಜ್ಯದ ರಾಷ್ಟ್ರೀಯ basketball ತಂಡದ ತರಬೇತುದಾರರಾಗಿ, ಅಲ್ಲದೆ ಹಲವು ಅಂತಾರಾಷ್ಟ್ರೀಯ ಪಂದ್ಯಾವಳಿಯ ತಂಡದ ತರಬೇತುದಾರರಾಗಿ ಜಯವಂತಿ ಅವರು ಸೇವೆ ಸಲ್ಲಿಸಿದ್ದಾರೆ. 1989ರಲ್ಲಿ ಹಾಂಗ್ಕಾಂಗ್ನಲ್ಲಿ ನಡೆದ ಏಷ್ಯನ್ ಚಾಂಪಿಯನ್ಶಿಪ್ನಲ್ಲೂ ಭಾರತ basketball ತಂಡದ ನಾಯಕಿಯಾಗಿದ್ದರು. ಒಂದೇ ವರ್ಷದಲ್ಲಿ 4 ಲೆವೆಲ್ಸ್ಗಳನ್ನು ಗೆದ್ದು ಚರಿತ್ರೆ ನಿರ್ಮಿಸಿದ ಈ ಆಟಗಾರ್ತಿ ಕ್ರೀಡಾಲೋಕದ ನಮ್ಮ ಅತಿಥಿಯಾಗಿರುವುದು ನಮ್ಮೆಲ್ಲರ ಹೆಮ್ಮೆ. ಕಾರ್ಯಕ್ರಮಕ್ಕೆ ಸ್ವಾಗತ ಜಯವಂತಿ ಅವರೇ.
Thank you.
ನಾವು ಕರೆದಾಗ ನಿಮಗೆ ನೀವು ಪ್ರೀತಿಯಿಂದ ಹೋಗೊಟ್ಟು ಕೂಡಲೇ ಸ್ಪಂದಿಸಿದ್ರಿ, ನಿಜವಾಗಿ ಖುಷಿಯಾಗುತ್ತೆ.
ಯಾಕೆಂದರೆ I feel ನಾವು ಸಾಧನೆ ಮಾಡಿರೋದು ನಾವು ಏನು ಯೂಸ್ ಇಲ್ಲ ನಾವು ಕಂಟಿನ್ಯೂಟಿ ಇಲ್ದಿದ್ರೆ. ಅಟ್ the same time ನಾವು ಜನರಿಗೆ ತೋರಿಸ್ಬೇಕು ದಟ್ ಮುಂದೆ ನಾವು ಏನು ಮಾಡ್ತೀವೋ, ಸ್ಪೋರ್ಟ್ಸ್ಗೆ ಎಷ್ಟು ಮಾಡೋಕ್ಕೆ ಸಾಧ್ಯನೋ, ನಾವು ಇನ್ವಾಲ್ವ್ ಆದರೆ ತಾನೇ ಈಗಿನ ಕಾಲ ಮಕ್ಕಳಿಗೆ ಗೊತ್ತಾಗೋದು.
ಹೌದು,
ಸೊ
ಅಂದರೆ ಹಲವು ದಶಕಗಳ ಹಿಂದೆ ನೀವು basketball ಆಟಗಾರ್ತಿಯಾಗಿ ಸಲ್ಲಿಸಿದ ಸೇವೆ ಈಗ ಜನರಿಗೆ ಗೊತ್ತಾಗಬೇಕು. ಯಾಕೆಂದರೆ they have to be inspired from what you have done.
ಹೌದು, and I am the only Karnataka women's coach at the moment. Yeah, yes.
ಮೊದಲ ಮತ್ತು ಏಕೈಕ ಮಹಿಳಾ Basketball coach.
And ಆಡ್ಬಿಟ್ಟು and I continued with coaching. So 40 ವರ್ಷದಿಂದ ಬಾಸ್ಕೆಟ್ಬಾಲ್ನಲ್ಲಿದ್ದೀನಿ. ಏನಂದರೆ ನನಗೆ ಅದು ತುಂಬ ಪ್ಯಾಷನ್ನು. ನಿಂತರೆ ಕೂತ್ರೆ basketball, ತಿನ್ನೋದು basketball, ನಿದ್ರೆ ಮಾಡೋದು basketball.
ಅದೇ ಹೇಳ್ದು, ನೀವು eat sleep, you eat sleep and walk only basketball.
ಎಲ್ಲರೂ yes, I eats, yes,
That's really true of you. ಈಗ ಈ ಇಷ್ಟೊಂದು ಸಾಧನೆ ಮಾಡಿದರೆ 4 ದಶಕಗಳಲ್ಲಿ, ಹಾಗೆ ನೋಡಿದರೆ ನಿಮ್ಮ ಮೊದಲ ಪ್ರೀತಿ ಇದ್ದದ್ದು ಕ್ರಿಕೆಟ್.
ಹ್ಞೂ ಹೌದು. ಕ್ರಿಕೆಟ್ ಯಾಕೆ ಕಂಟಿನ್ಯೂ ಮಾಡಲಿಲ್ಲ? ಏನೂ ಇರಲಿಲ್ಲ. ನಾನು ಇಂಡಿಯನ್ ಟೀಮ್ಗೂ ಸೆಲೆಕ್ಟ್ ಆದೆ, ಸೆಲೆಕ್ಟ್ ಆಗಿ ಟೀಮ್ಗೂ ಸೆಲೆಕ್ಟ್ ಆಗಿದ್ನಂತೆ.
ಅದು
ಏನಾಯಿತು, ಟೀಮ್ ಕಳಿಸ್ಲಿಲ್ಲ ಅವರು, ದುಡ್ಡಿರಲಿಲ್ಲ ಅಂತ. ಆಮೇಲೆ ಶಾಂತರಂಗಸ್ವಾಮಿ ಅವರೆಲ್ಲ ಮುಂದೆ ಕಂಟಿನ್ಯೂ ಮಾಡೋದು. ಬಟ್ ನಮಗೆ it was like no future. ಯಾವುದಕ್ಕೆ ಕಂಟಿನ್ಯೂಟಿ ಇರುತ್ತೋ ಸ್ಕೂಲ್ನಲ್ಲಿ ಅಂತ ಅಂದ್ಬಿಟ್ಟು ಈಸಿಯರ್ ವೇ ಅಂದ್ಬಿಟ್ಟು basketball ಮತ್ತು athletics ಕಂಟಿನ್ಯೂ ಮಾಡಿ.
ಅಂದರೆ cricket was not your passion, ಅಂದರೆ ನಿಮಗೆ ಅದರಲ್ಲಿ ಫ್ಯೂಚರ್ ಇಲ್ಲ ಅಂತ ಓಕೆ.
I loved cricket. ಫ್ಯೂಚರ್ ಇಲ್ಲ ಅಂತ ತಗೊಳ್ಳಿಲ್ಲ. I loved cricket, I was very good, I was a natural. But ಈ ಥರ ಇವಾಗ ಬಂದರೆ ನೀನು ಒಂದು ಮ್ಯಾಚ್ ಆಡಿದ್ರು 10,000 ಸಿಗುತ್ತೆ, ಏನು ಮಾಡಿದ್ರು 5,000 ಸಿಗುತ್ತೆ, ಗೆದ್ದರೆ 10 ಲಕ್ಷ ಸಿಗುತ್ತೆ. ಆವಾಗ ನೀನು ಏನು ಮಾಡಿದ್ರು, ನಾವು ನ್ಯಾಷನಲ್ಸ್ ಗೆದ್ವಿ, ನಂಗೆ ಬೆಸ್ಟ್ ಪ್ಲೇಯರ್ ಸಿಕ್ತು, ಏನೂ ಸಿಗಲಿಲ್ಲ.
ಬಟ್ ಆಗಲೇ ಜಯವಂತಿ ಅವರಿಗೆ ಕ್ರೀಡೆಯ ಬಗ್ಗೆ ತುಂಬ ಒಲವಿತ್ತು ಅಂತ ಕಾಣ್ತದೆ. ಮನೆಯಲ್ಲಿ ಬಹುಶಃ ಆ ಒಂದು ಕಲ್ಚರ್ ಇತ್ತ, sports culture?
ಇಲ್ಲ, ನಮ್ಮಮ್ಮ, ನಮ್ಮ ಫ್ಯಾಮಿಲಿ ಎಲ್ಲ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್, ಇಬ್ಬರು ಬ್ರದರ್ಸು ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಆಡ್ತಾರೆ. ಆ್ಯಂಡ್ ನಾನು, ನಮ್ಮಮ್ಮ ಏನಂದ್ರು, ನೀನು ಪರ ಇಲ್ಲ, I will stand by you. Just one year back she passed away. Full ನಾನು ಓದಿದ್ರು ಪರ ಇಲ್ಲ, ನೀನು 50 ತಗೋ, 60 ತಗೋ, I will stand by you, you will make it in life ಅಂತ.
So she was your pillar of strength and support.
100% totally. And then after I got married, ನಮ್ಮ ಯಜಮಾನರು ಮತ್ತು ನಮ್ಮ ಅತ್ತೆ ಮಾವ, they were very supportive. I mean, they didn't put down. My in-laws also ತುಂಬ ಚೆನ್ನಾಗಿ ಇದು ಮಾಡಿದ್ರು. ಯಜಮಾನರು ಅಂತೂ is a sportsman, but he said, ನನ್ನ ಪಾಡ್ ನಾನು ಕೆಲಸ ಮಾಡ್ತೀನಿ, ನೀನು ಏನು ಬೇಕೋ ಮಾಡು ಅಂತ.
ಬಹುಶಃ ಅದಕ್ಕೆ ನೀವು peak of your career you got married and then you took a break and then return.
Right, yes, return. And ನನ್ನ ಮಗಳು ಇಂಡಿಯಾ ಆಡಿದ್ಲು 3 ಟೈಮ್ಸ್. ಅವಳು, she also is Ekalavya awardee. ಅವಳು ಇವಾಗ ಬರೀ ಕ್ಲಬ್ಗೆ ಆಡ್ತಾಳೆ, ನಮ್ಮ ಮೌನ್ಸ್ ಕ್ಲಬ್ಗೆ. But otherwise, so there was a continuity. ಖುಷಿ ಆಯಿತು ಅವಳು ಆಡಿದ್ಲು ಅಂತ ಅಷ್ಟೇ. ಸೊ
ಜಯವಂತಿ ಅವರು, ಈಗ 4 ದಶಕಗಳಲ್ಲಿ ನಿಮ್ಮ ಸಾಧನೆ ನೋಡಿದಾಗ you have many first your credit.
ಹಾಂ,
ಅದೇ ಹೇಳಿದ್ರೆ ಮೊದಲ ಮಹಿಳಾ ಕೋಚು, ಮತ್ತೆ 13ನೇ ವರ್ಷಕ್ಕೆ ತಾವು ಭಾರತದ ಕರ್ನಾಟಕ ರಾಜ್ಯದ ಇಂಡಿಯನ್ ಟೀಮ್ಗೆ ಸೆಲೆಕ್ಟ್ ಆದವರು, ಅಂದರೆ ಅಂಡರ್ 18.
ರೈಟ್, ಇಂಡಿಯನ್ ಟೀಮ್, ಹೌದು ಹೌದು, ಅಂಡರ್ 18,
ನೀವು you are hardly 13. I don't know how you are able to reach the basket.
ಹೌದು.
ಸಿಕ್ತಿತ್ತಾ ನಿಮಗೆ?
No, I was very good. They selected me. That was a stepping stone. ನಮ್ಮ own teammate Nandini was the captain. ಅದು ಏನಾಯಿತು ಅಂದರೆ, ನನಗೆ ಏನೂ ಯೋಚನೆ ಇಲ್ಲ, ಆಡ್ಕೊಂಡು ಹೋಗೋದು. ಈ ಥರ ಈಗಿನ ಕಾಲ ಪಾಲಿಟಿಕ್ಸ್ ಇರೋ ಥರ ಇಲ್ಲ ಅವಾಗ. You are playing, you are good, you selected, and ಇನ್ನೇನೂ ಇಲ್ಲ ಮನಸ್ಸಿನಲ್ಲಿ.
ಅಂದರೆ sports was free of all the interference and politics.
All those interference, yes, they gave respect to a good player.
Okay.
That's why ನಾನು 23 ನ್ಯಾಷನಲ್ಸ್ ಆಡ್ಬೋದು ಕ್ಯಾಪ್ಟನ್ ಆಗಿ 23 ಸಲ. ಇವಾಗ ಒಂದ್ಸಲಿ ಕೊಟ್ಬಿಟ್ಟು ನೆಕ್ಸ್ಟ್ ಸೆಕೆಂಡ್ ಟೈಮ್ ಕೊಡಲ್ಲ.
ಅದೇ ಜಯವಂತಿ ಅವರೇ, 11 ವರ್ಷದ ತನಕ ನೀವು ಕ್ರಿಕೆಟಲ್ಲಿದ್ರಿ.
ಹೌದು.
ಒಂದು ವರ್ಷದೊಳಗೆ ನೀವು ರಾಷ್ಟ್ರ ಮಟ್ಟಕ್ಕೆ ನೀವು ಸ್ಥಾನ ಪಡಿತೀರಿ, ಹೇಗೆ ಸಾಧ್ಯ ಆಯಿತು ಒಂದು ವರ್ಷದೊಳಗೆ?
I don't know, it was, I don't know, right place, right time. And ಏನು ಗೊತ್ತಾ, ಅವಾಗ ನಮಗೆ luck was on my side.
Luck was on your side also.
Maybe it knew that I will make it, because my father ನಾನು 4 ವರ್ಷ ಇದ್ದಾಗ ತೀರೋದ್ರು. So I didn't have anything in my mind. ಆಡು ಆಡು ಆಡು, ಕೂತ್ಕೊ ನಿಂತ್ಕೊ ಆಡು. I used to go for athletics.
You are the most pampered ones at home
ಇಲ್ಲ, I was the last one. ಬೆಳಗ್ಗೆ ಹೋದರೆ ಸಾಯಂಕಾಲ ಬರೀ ಆಡ್ತಾನೆ ಇರೋದು.
naturally.
My mother was the pillar. She was only so young when my father passed away, 6 kids ಬಿಟ್ಟು. Amazing. I think I have learned from her what life is.
So
ನೀವು 13ನೇ ವರ್ಷದಲ್ಲಿ ರಾಷ್ಟ್ರ ಮಟ್ಟಕ್ಕೆ ಸೆಲೆಕ್ಟ್ ಆಗಿದ್ದಾಗ I think you had to face lot of criticism also, ಇಲ್ವಾ?
you won't believe it, ಯಾರು ಕ್ವೆಶ್ಚನ್ ಮಾಡಲಿಲ್ಲ ನಾನು ಟೀಮ್ನಲ್ಲಿದ್ದಾಗ, because they knew I was so talented. And when I played with the women's team, they put me in starting five. Baby baby ಅಂದ್ಬಿಟ್ಟು ನಾನು ಮೇನ್ ಫೈವ್ನಲ್ಲಿದ್ದೆ ಆಡ್ಕೊಂಡು.
So you are kind of a dynamo there.
Yes, I was. If I had the right kind of push and facilities, maybe I would have been another level. ಅಂದರೂ ನನ್ನ ಕೈನಲ್ಲಿ ಎಷ್ಟಾಯಿತೋ ಆ ಟೈಮ್ನಲ್ಲಿ ಮಡ್ ಕೋರ್ಟ್ನಲ್ಲಿ ಆಡ್ತಾ ಇದ್ದೆ. There was tar court, there was mud court, shoes ಇರಲಿಲ್ಲ. Because every time ನಮ್ಮ ಅಮ್ಮ ಬಚಿಕಿ ಬಚಿಕಿ ದುಡ್ಡು ಒನ್ಸಿ ಶೂಸ್ ಕೊಡಿಸ್ತಾಯಿದ್ರು. So it was very tough. ನನಗೇನು ಬೇಕಾಗಿ ನಮ್ಮಮ್ಮ ಇವಾಗಲೂ ಹೇಳ್ತಾಯಿದ್ರು, ಓ ನಿನಗೆ ಒಂದು ಮನೆಯೇ ಕೊಡಿಸ್ಬಿಡ್ಬೋದಿತ್ತು, ಅಷ್ಟು ಶೂಸ್ ಕೊಡಿಸಿದ್ದೀನಿ.
13ನೇ ವರ್ಷಕ್ಕೆ ಯೂಶಲಿ ಆ ಮೆಚುರಿಟಿ ಕೂಡ ಬರೋದಿಲ್ಲ, ಹೈಟ್ ಕೂಡ ಬರೋದಿಲ್ಲ.
ಇಲ್ಲ.
Specially when it comes to basket ಬಾಲ್ಗೆ ನಿಮ್ಗೆ Height ಬೇಕಾಗುತ್ತೆ, ಆ ಫಿಸಿಕಲ್ ಇದು ಕೂಡ ಬೇಕಾಗುತ್ತೆ ಅಂತ ಅನಿಸ್ತದೆ.
Yeah. See, sometimes in basketball, if you are super fast and super talented and you're super fast ಇರಬೇಕು, ವೆರಿ ಫಾಸ್ಟ್.
Okay,
ಆ್ಯಂಡ್ ನಾನು ಆಡ್ತಾ ಇದ್ದಿದ್ದೆ ಪಾಯಿಂಟ್ ಗಾರ್ಡ್. ಪಾಯಿಂಟ್ ಗಾರ್ಡ್ಸ್ ಯಾವಾಗಲೂ ಬೇರೆ ಹುಡುಗಿರ್ಕಿಂತ ಶಾರ್ಟರ್ ಇರ್ತಾರೆ. They are the ones who control the game. They are the ones, ಅವ್ರು ಕೊಟ್ಟರೆ ಬಾಲು ನಿಂಗೆ ಸಿಗೋದು, ಅವ್ರು ಮುಂದೆ ತಂದರೆ ಬಾಲ್ ನಿಮ್ಗೆ ಹೋಗುತ್ತೆ. So point guard is very very important in the basketball game. So ಅವ್ರು ತುಂಬ ಟಾಲ್ ಇರಲ್ಲ ಯೂಶಲಿ. ಬೇರೆಯವ್ರು ಟಾಲ್ ಇದ್ದರು, ನಾವು medium height.
but at least you need to have that ಆ ಫಿಸಿಕಲ್ ಇದು ಬೇಕಾಗುತ್ತಲ್ಲ, ಅಟ್ಲೀಸ್ಟ್ ನಿಮ್ಮ physique.
ಅಲ್ಲ, I was so good technically that all other matters.
All other matters were overlooked.
ಇವಾಗಲೂ if a girl is very good technically, lot of thing, because ನಾನು ಬರೀ everything I used to watch, oh this ಹುಡುಗಿ ಹಂಗೆ, ಇವಳನ್ನ ನಾನು ತೊಗೊತಾ ಇರೋದು, ಇವಳು ನನ್ನ ತೊಗೊತಾಳೆ, I am sure how to overcome that. And I had Nandini Basappa was a fantastic my support, was my captain.
Okay,
ಅವಳು ತುಂಬ ನಂಗೆ ಗೈಡ್ ಮಾಡಿದ್ರು. ಅಫ್ಕೋರ್ಸ್ ನಮ್ಮ games teacher Mrs. Rodrigues, don't know much about basketball, but she was superb. ಆಮೇಲೆ ಶ್ರೀನಿವಾಸ್ ಗೌಡ ಅಂತ ಮೈಸೂರಿಂದ ಕೋಚ್ ಇದ್ದರು, ಅವ್ರು ತುಂಬ ಗೈಡ್ ಮಾಡಿದ್ರು ನನ್ನ ಗೇಮ್ಗೆ.
ಈ ಗೇಮ್ ಎನ್ನುವುದು ಒಂದು fast game, need to be very fast.
Fast, and you have to have a jump and you have to be aggressive.
ಹೌದು. So ಇದಕ್ಕೆ ನಿಮಗೆ ಫಿಸಿಕಲ್ ಫಿಟ್ನೆಸ್ ಕೂಡ ಬೇಕಾಗತ್ತಲ್ವಾ? ಆ ಟೈಮಲ್ಲಿ ನೀವು ಫಿಸಿಕಲ್ ಫಿಟ್ನೆಸ್ ಅನ್ನು ಹೇಗೆ, ಅಂದರೆ because of your cricket background ನಿಮಗೆ ಇದು ಹೆಲ್ಪ್ ಆಯ್ತಾ?
ಹೌದು, that's why
ಯಾಕೆಂದ್ರೆ ವರ್ಷದೊಳಗೆ
was a natural. I was doing athletics. ನಾನು ಜಾವ್ಲಿನ್ ಕರ್ನಾಟಕ ಸ್ಟೇಟ್ಗೆ ಎಸ್ತಿದ್ದೀನಿ.
Okay,
And then I took part in cycling. I came first in cycling too. So I was taking part in a lot of things. But I like people around me. Like,
ಅಂದರೆ anything you touch that was, I mean, you tasted success.
yes, I could do very well. Yes, could do. It was some inborn ಇದು ಅನ್ಸುತ್ತೆ I got.
So ಹಾಗಾದರೆ ಹಾಗೆ ನೋಡಿದರೆ ನೀವು ಹೆಪ್ಟಾಥ್ಲನ್ನಲ್ಲಿ ಕೂಡ you could have shown your, yeah.
I could have. The coach actually told me, because I used to do long jump. High jump, I was okay. ನನ್ನ ಫ್ರೆಂಡು ರೇಖಾ ಮಾಲಿಕ್ ಅಂತ, superb she was. She was coming first, I was coming second. So for me it was first. I had to come first if I do something. So ಹಂಗೆ runs I was second or third, because ನಮಗೆ ಪುಷ್ಪ ನಾಚಪ್ಪ ಇದ್ಲು, ಅಶ್ವಿನಿ ತೆಂಗಿ ಅಕ್ಕ, ಹಂಗೆ ಹೇಮಾ ವೆಂಕಟರಾಮನ್, all those good runners were there. So 5 years was famous for sports. ಹಾಗಾಗಿ ನನಗೆ ಅಷ್ಟು. But they let me do. I was throw ball state ಎಲ್ಲ ಮಾಡಿದೆ.
So it was like then ಆಮೇಲೆ ಯೋಚನೆ ಮಾಡಿದ್ರು, ಕೋಚ್ ಹೇಳಿದ್ರು, ಬೇರೆ ಹುಡುಗಿ ಸೆಲೆಕ್ಟ್ ಆಗ್ತಾಳೆ ಥ್ರೋಬಾಲ್ನಲ್ಲಿ, you are already in basketball. Fitness point of view I used to go. ಇವಾಗ ಕಾಲೇಜ್ನಲ್ಲಿ ವಾಲಿಬಾಲು ಹೋಗಿ ಆಡಿದ್ದೀವಿ, ಹೆಲ್ಪ್ ಮಾಡಿದ್ದೀವಿ ನಮ್ಮ ಕಾಲೇಜ್ ಟೀಮ್ಗೆ. Basketball actually is a brainy game, very brainy game. So ನಮ್ಮ ತಲೆ ಕರೆಕ್ಟಾಗಿ ಮಾಡಿದ್ರೆ we can do wonders.
But ಹಾಗೆ ನೋಡಿದ್ರೆ ಪ್ರತಿಯೊಂದು ಗೇಮ್ ಕೂಡ ಹಾಗೆ ಅಲ್ವಾ? In what way basketball is different from other games ಅಂದರೆ?
To us, see, there is a difference. Like ಇವಾಗ ನಂಗೆ ಮಕ್ಳಿಗೆ ಬರ್ತಾರಲ್ಲ, when I'm coaching, I have a mix of people who work hard, people who are talented, people who are exceptional aggressiveness and body ಇದೆ.
ಹೌದು,
Those three, all the three helps.
a combination of all the three you need. ಹೌದು, ಅಂದರೆ ಹಲವು ಮ್ಯಾಚ್ಗಳನ್ನು ನೀವು ಕೇವಲ ಒಂದು ಪಾಯಿಂಟಲ್ಲಿ ಲೂಸ್ ಆಗಿದ್ರಿ. ಅಂದರೆ ಸ್ಪೆಷಲಿ ಅಟ್ ಎ ಟೈಮ್ ಈ ನಾರ್ತನ್ ಡಾಮಿನೇಷನ್ basketball ಇರುವಾಗ.
Yes. I lost three nationals by 1 point.
yeah,
Heart wrenching because they favored the North. And it was so sad. It was so sad because we were a better team and we lost when I was in my peak, ಅವಾಗ ಆಡ್ತಾ ಇರುವಾಗ.
ಸೊ ಇಲ್ಲಿ ಆ ಮೈಂಡ್ ಗೇಮ್ ಯಾವುದು ನಿಮಗೆ ಹೆಲ್ಪ್ ಆಗಲಿಲ್ವಾ?
ಅಫ್ಕೋರ್ಸ್, ನಾನು ಅದಕ್ಕೆ ಕೋಚ್ ಮಾಡೋದೇ ಹಂಗೆ. The way I played, I coach the girls like that and I can make out. But I don't do grandiose, Florine.
S,
ನಾನು ಚೋಟ್ ಬಿಡಲ್ಲ ಥರ, ಓ ನಾನು ಹಿಂಗೆ ಹಿಂಗೆ ಇಂಡಿಯಾಗೆ ಆಡಿಸ್ಬಿಡ್ತೀನಿ, ಒಲಿಂಪಿಕ್ ಮಾಡಿಸ್ಬಿಡ್ತೀನಿ, ಹಂಗೆ ಮಾಡ್ತೀನಿ ಅಲ್ಲ. I take it one day at a time and I tell them also take it. ಈಗಿನ ಕಾಲ youngsters are crazy, parents are crazy. Overnight they want results and they fight with each other even if it's a team game.
success ಅಂತ ನಾವು ಏನು ಹೇಳ್ತೇವೆ, Helicopter parents ಅಂತ ಏನು ಹೇಳ್ತೇವಲ್ಲ, because they want, ಅಂದರೆ ಈ ಥರದ್ದು sports ಗೆ ಒಳ್ಳೇದಾ ಅಥವಾ ಕೆಟ್ಟದಾ ಅಥವಾ ಯಾವ ರೀತಿ ಇದು?
ಹೌದು, same. It's not good. ಈ ಕೆಟ್ಟದಲ್ಲ, ಟೀಮ್ಗೆ ಕೆಟ್ಟದ್ದು, ಟೀಮ್ಗೆ ಕೆಟ್ಟದ್ದು. ಇನ್ನೊಂದಿರುತ್ತೆ ಔಟ್ಸೈಡ್ ಫ್ಯಾಕ್ಟರ್. ನಾನು ಗೆಲ್ತಾ ಇದ್ದೀನಿ ಅಲ್ಲಿ, ಅದೇನಾಗುತ್ತೆ, ಬೇರೆಯವ್ರು ಬಂದ್ಬಿಟ್ಟು they try to say ನಿಮ್ಮ ಕೋಚ್ ಸರಿ ಇಲ್ಲ ನೋಡು, ನಿನ್ನ ಫುಲ್ ಗೇಮ್ ಆಡಿಸ್ಬೇಕಾಯ್ತು, ನಿಂಗೆ 5 ನಿಮಿಷ ಆಡ್ಸವ್ರೆ, 10 ನಿಮಿಷ ಆಡ್ಸವ್ರೆ, even after I'm winning. So ತುಂಬ ಕಷ್ಟ. ನಾವೆಲ್ಲ ಕೇಳ್ತಾ ಇರಲಿಲ್ಲ. ನನ್ನ ಗುರು ಅಂದರೆ ಗುರು.
ಇಲ್ಲಿ ಮಕ್ಕಳ ಜೊತೆ ನೀವು ಅವರನ್ನು ಟ್ರೈನ್ ಮಾಡೋದ್ರ ಜೊತೆಗೆ ಅವರ ಮಕ್ಕಳ ಪೇರೆಂಟ್ಸ್ನ ಇನ್ಫ್ಲುಯೆನ್ಸ್ ಏನಿದೆ ಅಲ್ಲ, ದಬ್ಬಾಳಿಕೆ, ಅದನ್ನು ಕೂಡ ಸಹಿಸಬೇಕಾಗತ್ತಾ?
ಹೌದು, ಸಹಿಸಬೇಕು. And also of course I know how to handle them. ನಾನು ಸೈಕಾಲಜಿ ಮಾಡಿದ್ದೀನಿ ಒಂದು ಸ್ವಲ್ಪ, and I know how to handle. I have seen life.
Jayavanti ಅವರೇ, ಸೋಷಿಯಲ್ ಮೀಡಿಯಾದ ಈ ಸಮಯದಲ್ಲಿ ಜನರಿಗೆ ಇನ್ಸ್ಟೆಂಟ್ ಸಕ್ಸಸ್ ಬೇಕು. ಒಂದು ವರ್ಷದಲ್ಲಿ, 2 ವರ್ಷದೊಳಗೆ ಅದೇ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರಬೇಕು.
ಹೌದು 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 ಹೌದು, that's the sad part, that's a sad part.
ಇದು ಸಾಧ್ಯವಾಗುತ್ತಾ? ಅಂದರೆ ಯಾವುದೋ ಒಂದು ನ್ಯಾಚುರಲ್, ನಿಮಗೆ ನ್ಯಾಚುರಲ್ ಟ್ಯಾಲೆಂಟ್ ಇದ್ದವರಿಗೆ ಅಷ್ಟೊಂದು ಪ್ಲೇಸ್ ಇರಲಿಲ್ಲ.
ಅಲ್ಲ, ಬಟ್ ಏನಾಗಿದೆ ಅಂದರೆ ಒಂದಿಬ್ಬರು ಇರ್ತಾರಂಗೆ ಇನ್ಸ್ಟೆಂಟ್ ಸಕ್ಸಸ್ಸು, ಬಟ್ ಏನಾಗುತ್ತೆ, ಕಂಟಿನ್ಯೂಟಿ ಇಲ್ಲ. Because they getting, yeah, but still ಆ one or two players will get in, but they don't know about continuity.
ಮತ್ತೆ ಇದು team game ಅಲ್ವಾ?
They don't realise that now you have to do double the hard work if you want keep up to that. That's what ನಾನು ಮಾಡ್ತಾ ಇದ್ದಿದ್ದು. ಇವಾಗ ನಾನು ಸೆಲೆಕ್ಟ್ ಆಗಿದ ತಕ್ಷಣ I didn't sit back. ನನಗೆ ಆಮೇಲೆ ಹೇಟ್ರೆಡ್ ಇರಲಿಲ್ಲ ಎಲ್ಲ ಕಡೆ. This lot of hatred ಇವಾಗ.
ಪೀಪಲ್ ಹೇಳ್ಕೊಡೋದು ಎಲ್ಲರೂ ಹೊರಗಡೆ ಔಟ್ಸೈಡ್ ಇನ್ಫ್ಲೂಯೆನ್ಸ್.
ಹೇಟ್ರೆಡ್ ಅಂದರೆ ಯಾವ ಥರದಲ್ಲಿ ಹೇಳ್ತೀರಾ ನೀವು? ಹಾಂ,
ಇವಾಗ ನಾನಾದರೆ I go to any coach and learn if they ready to teach me. ಅಂದರೆ ಹೆಂಗೆ ಅಂದರೆ come back to my own coach, but if you want to tell, but loyalty,
ಹೌದು, ಕ್ಲಬ್ಗಳ ನಡುವೆ ಆ ಕಾಂಪಿಟೇಷನ್ ಇದು in a way killing the natural killing game ಅಲ್ವಾ?
competition. It's killing because those other clubs cannot bear a winner.
ಇನ್ ಎ way
ಏನೇನೋ ಹೇಳ್ಕೊಡ್ತಾರೆ. ಲಾಯಲ್ಟಿ ಇರಬೇಕು. If you are loyal to your coach and trust the man or the women, you will make it.
ಒಂದು ಟೀಮಲ್ಲಿ 12 ಜನ ಮ್ಯಾಕ್ಸಿಮಮ್ಗೆ ಜಾಗ ಸಿಗುತ್ತೆ ಅಂತ ಇಟ್ಕೊಳ್ಳಿ. ಆವಾಗ ಈಗ ಸೆಲೆಕ್ಷನ್ ಆಗುವಾಗ ಅಲ್ಲಿ ಪುನಃ ಆ ಇಶ್ಯೂ ಬರ್ತದ ನೋಡಿ, ನಿಮಗೆ ನೀವು ಈ ಕ್ಲಬ್ಬಲ್ಲಿ ಇರೋದ್ರಿಂದ ನಿಮ್ಮ ಸೆಲೆಕ್ಷನ್ ಆಗಲಿಲ್ಲ ಅಂಥದ್ದೆಲ್ಲ ಕೇಳಲಿಕ್ಕೆ ಬರ್ತದ ನಿಮಗೆ?
ಹೌದು, full every year same story, same story. And then sometimes question mark ಇರುತ್ತೆ, ಯಾಕಪ್ಪ ಡ್ರಾಪ್ ಆದ್ಲು ನನ್ನ ಟಾಪ್ ಪ್ಲೇಯರು, ಅವಳನ್ನ ಡ್ರಾಪ್ ಮಾಡಿ ಬೇರೆಯವ್ರು ತೊಗೊಂಡಿದ್ದಾರೆ ಅಂತ. I go and fight. ಜಗಳ ಮಾಡಿದ್ದಕ್ಕೆ ಬೈಸ್ಕೊತೀನಿ, I get into trouble.
So 4 ದಶಕಗಳಿಂದ ಇದನ್ನು ನೋಡಿ ಒಂಥರ ಬೇಸರ ಅನಿಸ್ಲಿಲ್ವ? ಯಾಕೆ ಈಗ ಕೂಡ ನೀವು ಕೋಚ್ ಆಗಿ ಕಂಟಿನ್ಯೂ ಮಾಡ್ತಾ ಇದ್ದೀರಿ?
ಹೌದು, I do get very upset because I very honest in my work and I give it all, and then people misguide the children because I am honest. I say ಇಲ್ಲ, ಇವಾಗ ನೀನು ನಂಗೆ 5 ಜನ ಕೊಟ್ಟರೆ ನನ್ನ ಕ್ಲಬ್ is ಮೌನ್ಸ್ ಕ್ಲಬ್, ನಾನು ತೊಗೊತೀನಿ, ನಾನು ಯಾಕೆ ಬೇಡ ಅಂತೀನಿ. ನಾನು ಹೋಗಿ ಅವ್ರಿಗೆ ಹೇಳಲ್ಲ ಈ ಹುಡುಗಿ ಯಾಕೋ, ಆ ಹುಡುಗಿ ಬೇಡ, ಈ ಹುಡುಗಿ ಬೇಡ ಅಂತ. ನೀನು 5 ಜನನೂ ಕೊಟ್ಟರೆ ತೊಗೊತೀನಿ, ಬಟ್ ಒಂದೊಂದ್ಸರಿ 3 ಜನ ಕೊಡ್ತಾರೆ, ಆ ಇಬ್ಬರು ತುಂಬ ಬೇಜಾರು ಮಾಡ್ಕೊತಾರೆ.
ಸೊ ಇಲ್ಲಿ ಕೋಚಿಂಗ್ ಮಾಡೋದರ ಜೊತೆ ನೀವು you have to fight for your students also ಅಲ್ಲ?
ಓ ಎಸ್ ಎಸ್,
ಆಟಗಾರ್ತಿಯಾಗಿ 3 ದಶಕಗಳ ತಮ್ಮ ಜೀವನದ ಒಂದು ಅನುಭವವನ್ನು ನಮ್ಮ ಜೊತೆ ಹಂಚಿಕೊಳ್ಳೋದಾದರೆ ನಿಮ್ಮ ಪೀಕ್ ಯಾವಾಗ ಮತ್ತು ಹೇಗೆ ಅನಿಸಿತ್ತು? ಏಷ್ಯನ್ ಲೆವೆಲಲ್ಲಿ ನೀವು ಕ್ಯಾಪ್ಟನ್ ಆಗಿ ಕೂಡ ಕೆಲಸ ಮಾಡಿದಿರಿ,
ಹೌದು. ಏಷ್ಯನ್ ಲೆವೆಲ್ ಕ್ಯಾಪ್ಟನ್ ಆಗಿ ಹೋದಾಗ ಅವನು ನಾರ್ತ್ ಇಂಡಿಯಾ ಕೋಚ್ ತುಂಬ ಇದು ಮಾಡಿಬಿಟ್ಟ. That north Indian coach ತುಂಬ ತುಂಬ ಸರಿಯಾಗಿ ಹಾಕಲಿಲ್ಲ ನನ್ನ ಆಡೋಕ್ಕೆ.
ಬಟ್ ನೀವು ಕ್ಯಾಪ್ಟನ್ ಆಗಿದ್ರಲ್ಲ.
ಕ್ಯಾಪ್ಟನ್ ಆಗಿದ್ರೂ ಹಾಕಿಲ್ಲ. The following year I got the respect. I went as a vice captain again.
North Indian ಅವರ ಡಾಮಿನೇಷನ್ ಇರುವಾಗ ನೀವು ಇಲ್ಲಿ ಕ್ಯಾಪ್ಟನ್ ಕೂಡ ಆದ್ರಿ, ವೈಸ್ ಕ್ಯಾಪ್ಟನ್ ಕೂಡ ಆಗಿದ್ರಿ. ಅದು ಹೇಗೆ ಸಾಧ್ಯ ಆಯಿತು? It's only because of your talent, merit.
Merit, merit. My own uncle is S.M. Krishna. He's my biggest mentor and guide. The highest respect I have for him, Kitu Mama. But you know, one day I did not go to him. I could have gone to him and got a lot of things done. I didn't. Today I regret. I should have gone to him to get the Arjuna Award. ಅವರು ಯೂನಿಯನ್ ಮಿನಿಸ್ಟರ್ ಆಗಿದ್ರು. ನಾನು ಮಾಡ್ಬೋದಿತ್ತು, ಬಟ್ ನಾನು ಮಾಡಲಿಲ್ಲ. I said ಮೆರಿಟ್ನಲ್ಲೇ ಕೊಡಲಿ ಅಂತ. ಅದು ಆ ಲೇಟ್ ಬ್ಯಾಕು ನನ್ನ ಕೈಯಿಂದ ತಪ್ಪೋಯ್ತು.
ರಿಗ್ರೆಟ್ ಇನ್ನೂ ಇದೆ, ನೋವು ಇದೆ.
ಓ ಎಸ್, ಯಾಕೆ ನೋಡಿ, ನಾನು ಎವ್ರಿ ಅವಾರ್ಡ್ ಕರ್ನಾಟಕನಲ್ಲಿ ತೊಗೊಂಡಿದ್ದೀನಿ. ಇಟ್ಸ್ ಎಲ್ಲ ಮೆರಿಟೆ, ಯಾವುದು ನಾನು ಯಾರ ಹತ್ರನೂ ಹೋಗಿ ಮುಂದೆ ನಿಂತಿಲ್ಲ.
ಹೌದು, ಬಟ್ ಈಗ ದ್ರೋಣಾಚಾರ್ಯ ಅವಾರ್ಡ್ ತರಬೇತುದಾರರಿಗೆ ಕೊಡ್ತಾ ಇದ್ದಾರಲ್ಲ, ಸೊ
ನಾನು ಅಪ್ಲೈ ಮಾಡಿದೆ ದ್ರೋಣಾಚಾರ್ಯ. ಸಿ, ಅವ್ರಿಗೇನು ಗೊತ್ತಾ, ಕಾಮನ್ವೆಲ್ತು ಅಥವಾ ಒಲಿಂಪಿಯನ್ನು ಅಲ್ಲೊಂದು ಮೆಡಲ್ ಬಂದುಬಿಟ್ರೆ ಕಣ್ಣು ಮುಚ್ಕೊಂಡು ಕೊಟ್ಬಿಡ್ತಾರೆ. ಬಟ್ ನಾನು ಹೇಳೋದು 10 ಇಯರ್ ಓಲ್ಡಿಂದ ನಾನು ಕೋಚ್ ಮಾಡೋದು, ಮೇಲಕ್ಕೆ ತರೋದು.
ಸೊ ನಂಗೊಂದು ಏಳೆಂಟು ಇಂಡಿಯನ್ ಪ್ಲೇಯರ್ಸ್ ನಾನು ಆಗಲೇ ತಂದಿದ್ದೀನಿ. More than 120 state players ready ಮಾಡಿದ್ದೀನಿ. ಅಪ್ಲೈ ಮಾಡಿದ್ದೀನಿ ದ್ರೋಣಾಚಾರ್ಯಗೆ, ನೋಡೋಣ, will see.
ಒಬ್ಬ basketball ಆಟಗಾರರ ಜೀವನದಲ್ಲಿ ಅವರ ಪೀಕ್ ಯಾವ ಪೀರಿಯಡ್ ಅಂತ ಅನಿಸುತ್ತೆ ನಿಮಗೆ ಜಯವಂತಿ ಅವರೇ?
ಕೆಲವರು ಬೇಗ ಪೀಕ್ ಆಗ್ತಾರೆ, 22 to 24. Earlier 19 to 21, 22 ಇರ್ತಾಯಿತ್ತು. ಇವಾಗ it's gone from 24 to 26 years. Again, ನಮ್ಮ ಸಿಸ್ಟಮ್ should accept. ನಾನೇನಾರ ಹೆಡ್ ಆದರೆ I will accept. ಅವಳು 30 ಆಗಿರಲಿ, ಅವಳು ಗೇಮ್ ಇದ್ದರೆ, ಫಿಟ್ನೆಸ್ ಇದ್ದರೆ, ವಿದೌಟ್ ಇಂಜುರೀಸ್ ಅವಳು ಮಾಡ್ತಾ ಇದ್ದಾಳೆ ಅಂದರೆ ನಾನು ತೊಗೊತೀನಿ. ಇವಾಗಲೂ ನಮ್ಮ ಕರ್ನಾಟಕ ಸ್ಟೇಟ್ ಟೀಮ್ ಯಾರಾದರೂ ಅವಳು ಆಗುತ್ತಾ ಆಡೋಕ್ಕೆ, ಅವಳಿಗೆ ಆ ಫಿಟ್ನೆಸ್ ಇದೆಯಾ, ಅವಳು ಮಾಡ್ತಾಳೆ ಅಂದರೆ.
ನೀವು ಅವರ ವಯಸ್ಸನ್ನು ನೋಡೋದಿಲ್ಲ ಅಲ್ಲಿ?
ಇಲ್ಲ, ನನ್ನ ವಯಸ್ಸು ನೋಡು. ಇವಾಗ basketball 23 to 26 years ಅದು ಬರುತ್ತೆ.
ಅಂದರೆ ಅಷ್ಟು ಕಾಂಪಿಟೇಷನ್ ಇದೆ ಈಗ.
Yeah, you have to.
ಮತ್ತು ಈಗ ಈ ಮೆಚುರಿಟಿ ಕೂಡ ಬೇಗ ಬರ್ತದಲ್ಲ because of the food ಮತ್ತು ಎನ್ವೈರನ್ಮೆಂಟಲ್ ಇದರಲ್ಲಿ.
ಮೆಚುರಿಟಿ ಬರೋದು ರಾಂಗ್ ಥಿಂಗ್ಸ್ಗೆ ಅವ್ರಿಗೆ. ಯಾಕೆ ನಾನಿಲ್ಲ, ಥಿಂಗ್ಸ್ ಲೈಕ್ that.
ಹಾಂ,
ಆ ಫುಡ್ ಗೀಡೆಲ್ಲ that is different.
ಅಂದರೆ ಫಿಸಿಕಲ್ ಮೆಚುರಿಟಿ ಬರ್ತದೆ,
Training ಮಾಡಬೇಕಾಗಿರೋದು ಅವರು ಇವಾಗ ಫಿಸಿಕಲ್ ಟ್ರೈನರ್ ತೊಗೊತಾರೆ ಸೆಪ್ರೇಟಾಗಿ, ಮಾಡೋರು ಮಾಡ್ತಾರೆ. ಇನ್ನೊಂದು ಮಿಸ್ಟೇಕ್ ಈಗಿನ ಕಾಲ ಯಂಗ್ಸ್ಟರ್ಸ್ ಮಾಡಿ, ಆಫ್ ಸೀಸನ್ನಲ್ಲಿ ಏನೂ ಮಾಡಲ್ಲ ಅವರು, ಕುತ್ಕೊಂಡ್ಬಿಡ್ತಾರೆ, ಮಜಾ ಮಾಡ್ತಾರೆ.
ಆ commitment is lacking ಅಂತ ಹೇಳ್ತೀರಾ ನೀವು?
ಬರ್ತಾ ಇದೆ throughout the year commitment lacking, continuity commitment ಇಲ್ಲ.
ಹಾಂ, ನಿಮಗೆ ಈಗ 30ನೇ ವರ್ಷದಲ್ಲಿ ನೀವು ರಿಟೈರ್ಡ್ ಆದ ನಂತರ ಈ ಕೋಚಿಂಗ್ ಎನ್ನುವುದು ಹೇಗೆ ತಂತಾನೆ ಬಂತ ಅಂದ್ರೆ 2005ರಿಂದ ಟಿಲ್ ಟುಡೇ ಕರ್ನಾಟಕ basketball ಮಹಿಳಾ ತಂಡದ ಕೋಚ್ ಆಗಿದ್ರಿ ನೀವು.
ಹೌದು ಹೌದು. ಇಲ್ಲ, ಅದೇನಾಯಿತು, 10 ಇಯರ್ಸು ನಾನು ನನ್ನ ಮಕ್ಕಳು ಸಾಕ್ತಾ ಇದ್ದೆ and busy with marriage life. ಹೋಗಬೇಕು basketball ಹತ್ರ ಟೈಮ್ ಆಗ್ತಾ ಇರಲಿಲ್ಲ.
ಸೊ 95 to 2005 ನೀವು ಒಂದು ಸ್ವಲ್ಪ ಬ್ರೇಕ್ ತಗೊಂಡ್ರಿ.
ಅದೇನಾಯಿತು, ಹೌದು, ಅದು ಬ್ರೇಕ್ ತೊಗೊಳೋದಂತಲ್ಲ, I never knew ನಾನು ಕೋಚಿಂಗ್ ಬರ್ತೀನಿ ಅಂತ. ನಂದಿನಿ ಫೋನ್ ಮಾಡಿದ್ಲು, ಕ್ಲಬ್ಬು ಇಬ್ಬರೇ ಇಬ್ಬರು ಹುಡುಗಿರು ಸೈನ್ ಮಾಡಿರೋದು ಮೌಂಟ್ಸು.
ಯಾವುದು ಮೌಂಟ್ಸ್?
ಸೊ ಯಾರಿಬ್ಬರು ಅಂದರೆ ನನ್ನ ನೀಸಸ್ಸು ಅಷ್ಟೇ, ಬೋತ್ ಸ್ಟೇಟು ಸ್ಟೇಟ್ ಕ್ಯಾಪ್ಟನ್ ಚೆನ್ನಾಗಿ ಆಡ್ತಾರೆ. ಆವಾಗ ಅನ್ಲು, ನೀನು ಏನಾರ ಮಾಡಬೇಕು, ಟೀಮ್ ನಾವು ಬಿಲ್ಡಪ್ ಮಾಡಬೇಕು, ಸರಿ ಬರ್ತೀನಿ ಅಂತ ಶುರು ಮಾಡಿದೆ. ಅವಾಗ ನೆಕ್ಸ್ಟ್ ಫಾಲೋಯಿಂಗ್ ಇಯರ್ 70 ಜನ ಇದ್ದರು ನನ್ನ ಕ್ಲಬ್ನಲ್ಲಿ,
ಸೊ ಅದು ಮೌಂಟ್ಸ್ ಕ್ಲಬ್ ಇದಾಯಿತು.
ಮೌಂಟ್ಸ್ ಕ್ಲಬ್ಬೇ
ಮತ್ತೆ ರಾಜ್ಯ ತಂಡದ ಹೇಗಾಯ್ತು ರೀ?
ಅದು. I asked for the state team. Govindaraj sir was very accommodating, ಅವ್ರು ಮಾಡಿಕೊಟ್ರು. He is my colleague ಚಿಕ್ಕದಿಂದ, he helped me.
ಈಗಲೂ ನೀವು ರಾಜ್ಯ ಮಹಿಳಾ ತಂಡದ ಕೋಚ್ ಆಗಿದ್ರಿ.
ಹಾಂ, ವಿಮೆನ್ಸ್ ಲಾಸ್ಟ್ ಇಯರು ನವೆಂಬರು ನಾನು ನ್ಯಾಷನಲ್ ಗೇಮ್ಸು ಕೋಚ್ ಮಾಡಿದೆ. In fact Karnataka state women's team 10 ವರ್ಷದಿಂದ 12ನೇ ಸ್ಥಾನದಲ್ಲಿದ್ದರು, ನಾನು ಫೋರ್ತಿಗೆ ತಂದೆ. ಆಮೇಲೆ ಒಳ್ಳೆ ಇರೋ ಟೀಮು ಫಾಲೋಯಿಂಗ್ ಇಯರ್ ಸಖತ್ತಾಗಿತ್ತು ಟೀಮ್, ನಂಗೆ ಕೊಡಲಿಲ್ಲ ವಾಪಸ್ಸು. ಅದು ನಂಗೆ ತುಂಬ ದುಃಖ ಆಯಿತು. ನಾನು ಫೋರ್ತಿಗೆ ತಂದು 10 ವರ್ಷ ಆದಮೇಲೆ, 12 ವರ್ಷ ಆದಮೇಲೆ ನಾನು ತಂದಾದಮೇಲೆ ಫಾಲೋಯಿಂಗ್ 3 ಮಂತ್ಸ್ ಲೇಟರೇ ಬೇರೆಯವ್ರು ಕೊಟ್ಬಿಟ್ರು. ತುಂಬ ದುಃಖ ಆಯಿತು.
ಸೊ 2005ರಿಂದ ಈಗ ಕಂಟಿನ್ಯೂಸ್ ಆಗಿ ನೀವು ಕೋಚ್ ಆಗಿದ್ರಲ್ಲ ಇನ್ ಬಿಟ್ವೀನ್.
ಮಾಡ್ತಾ ಇದ್ದೀನಿ, they don't give like that, continuous ಮಾಡೋಂಗಿಲ್ಲ. ಇವಾಗ ನೋಡಿ, ಇವಾಗ ನಾನು ಅಂಡರ್ 16 ಅಂಡರ್ 18 ನನ್ನ ಕ್ಲಬ್ಬೇ ಗೆದ್ದಿರೋದು. It's very tough. Mysuru sports hostel ಅವ್ರನ್ನ ಇವ್ರನ್ನ ಹೊಡೆಯೋಕ್ಕೆ ತುಂಬ ಕಷ್ಟ.
ನಾವೇ ಗೆದ್ದಿದ್ದೀವಿ. ಬಟ್ ನಂಗೆ ಕೊಡಲಿಲ್ಲ ಕೋಚಿಂಗ್ನ ಕೇಳಿದಾಗ.
ಆ ನ್ಯಾಷನಲ್ ಲೆವೆಲಲ್ಲಿ ಕರ್ನಾಟಕ ತಂಡ ಒಂದು ಪಾಯಿಂಟಲ್ಲಿ ಎರಡು ಬಾರಿ ಸೋತಿತ್ತಲ್ವ?
ಹೌದು.
ಆ ಕ್ಷಣಗಳನ್ನು ನೀವು ಇಲ್ಲಿ ನೆನಪಿಸಬಹುದಾ?
ಖಂಡಿತ. ಒಂದೇನಾಯಿತು ಅಂದರೆ, ನಾವು ಸೋತಿದ್ದೆ ನನ್ನಿಂದ, because ಐದು ಫ್ರೀ ಶಾಟ್ ಸಿಕ್ತು. ನಮ್ಮ ಬ್ಲೌಸ್ ತುಂಬ ಲೋ ಆವಾಗ. ಆಗಿನ ಕಾಲ ಇದ್ರು ಬ್ಲೌಸ್ ಕೊಡ್ತಾ ಇದ್ರು, ಆ ಬನಿಯನ್ ಇರ್ತಾ ಇತ್ತಲ್ಲ ವಿದೌಟ್ ಕಾಲರ್. ಸೊ ನಾನು ಶೂಟಿಂಗ್ ಆ್ಯಕ್ಷನ್ ಹಿಂಗೆ ಬೆಂಡ್ ಮಾಡಿ ನಾ ತಗೋತಾ ಇದ್ದೆ. ಮೇಲ್ಗಡೆ ಎಲ್ಲ ಹುಡುಗರು ಕೂತಿದ್ರು ಆನ್ the thing. ಸ್ಟ್ರೇಟಾಗಿ ನಿಂತ್ಕೊಂಡು ಎಸಿತಾ ಇದ್ದೆ, ಕೆಳಗಡೆ ಬ್ಲೌಸ್ ಒಳಗಡೆ ಕಾಣಿಸುತ್ತೆ ಅಂತ. I made Karnataka lose.
You are very conscious.
Conscious, very conscious, because ಅವ್ರ ಮೇಲೆ ಕೂತ್ಕೊಂಡು ಬ್ಯಾಂಗ್ಳೂರ್ ಡೈರಿ, ಬ್ಯಾಂಗ್ಳೂರ್ ಡೈರಿ ಅಂತ. It was horrible, that feeling. ನಾನು ಏನಪ್ಪ ಆಗಲ್ಲ ಅಂತ ಸ್ಟ್ರೇಟಾಗಿ ನಿಂತ್ಕೊಂಡು ಅಂದರೂ ಟ್ರೈ ಮಾಡಿದೆ, ಮಿಸ್ ಮಾಡಿಬಿಟ್ಟೆ. That was the major. ಇನ್ನೊಂದಲ್ಲಿ ರೆಫ್ರಿಂಗಿಂದ ಸೋತ್ವಿ.
ಸೊ ಇಲ್ಲಿ ಆ ಬ್ಲೇಮನ್ನು ನೀವೇ ತಗೊಂಡ್ರ ಅಥವಾ did the team feel that?
ತಗೊಂಡೆ. I was ನಾನು ಎಷ್ಟು ದಿನ ಅತ್ತು ಅತ್ತು ಇಟ್ಟೆ ಗೊತ್ತಾ, ನಾನು ಗೆಲ್ಲೇಬೇಕು ಅಂತ. ಅಂದರೂ ಗೆಲ್ಲಕ್ಕಾಗಿಲ್ಲ. ಇನ್ನೂ ಐದು ಸಲ ಫೈನಲ್ಸ್ ಬಂದಿದ್ದೀವಿ, ಗೆಲ್ಲಕ್ಕಾಗಲಿಲ್ಲ.
So that medal still eluded you for long.
My gold medal eluded me, ಅದು ಮಾತ್ರ. ಅದಕ್ಕೆ ನಾನು ಕನ್ಸು ಕಾಣ್ತಾ ಇರೋದು, ನಾನು ಕೋಚ್ ಆಗಿ ಕರ್ನಾಟಕ ಟೀಮ್ಗೆ ಒಂದು ಗೋಲ್ಡ್ ಮೆಡಲ್ ಕೊಡ್ಸೋಣ ಅಂತ.
ಅದು ಸಾಧ್ಯ ಆಗಿದೆ ಈಗ?
ಆಗಿಲ್ಲ. ಅದೇ ಕರೆಕ್ಟ್ ಟೈಮ್ ನಂಗೆ ಕೊಡುವಾಗ ಬೇರೆಯವ್ರು ಕೊಟ್ಬಿಡ್ತಾರೆ.
ಈ ಕಾಲದಲ್ಲಿಯೂ ಕೂಡ ಈ ಬಾಸ್ಕೆಟ್ ಬಾಲಲ್ಲಿ ಉತ್ತರ ಭಾರತದ ಡಾಮಿನೇಷನ್ ಇದೆ ಅಂತ ಅನಿಸುತ್ತಾ? ಬಟ್
ಇಲ್ಲ, ನಮ್ಗೆ ತುಂಬ ಹೆಲ್ಪ್ ಆಯಿತು. ಗೋವಿಂದರಾಜ್ ಸರ್ ಆದ್ರಲ್ಲ BFI president, ಅವರು ತುಂಬ ಹೆಲ್ಪ್ ಮಾಡಿದ್ರು ನಮ್ಮ ಕರ್ನಾಟಕದವ್ರಿಗೆ.
ಸೊ ಈಗ ನಾರ್ತ್ ಸೌತ್ ಡಾಮಿನೇಷನ್ ಅಂತ ಏನಿಲ್ಲ, ಎಲ್ಲ ರಾಜ್ಯಗಳು ಅದನ್ನು ಕೇಳಿದ್ದು.
ಇಲ್ಲ ಇಲ್ಲ, ಇದೆ ಇದೆ. ಬಟ್ ಇವಾಗ ಏನಾಗಿದೆ, ಗೋವಿಂದರಾಜ್ ಸರ್ ಆಗಿದ್ರಲ್ಲ, ಸೊ ನಮ್ಗೆ ತುಂಬ ಹೆಲ್ಪ್ ಆಯಿತು. ಆಮೇಲೆ ಇವಾಗ ಇನ್ನೊಬ್ಬರು ತಮಿಳ್ನಾಡು ಅವರು ಬಂದಿದ್ದಾರೆ.
ಫಿಸಿಕಲಿ ದಕ್ಷಿಣ ಭಾರತದ ರಾಜ್ಯಗಳಿಗಿಂತ ಉತ್ತರ ಭಾರತದ ಆಟಗಾರರು ಈ ಬಾಸ್ಕೆಟ್ ಬಾಲ್ ಅವರಿಗೆ ಅಡ್ವಾಂಟೇಜ್ ಇದೆ ಅಂತ ಅನಿಸುತ್ತಾ
ಹಾಂ ಹಾಂ ಅಲ್ಲ, ನಮ್ಮವರು ಹಂಗೆ ಇದ್ದಾರೆ, ಸಾಲಿಡ್ ಆಗಿದ್ದಾರೆ ಈಕ್ವಲಿ. ಕೇರಳ ಮಾತ್ರ ಅವ್ರ ಹೈಟು 6'3", 6'4" ಅಂತ ಬರ್ತಾರೆ. Kerala is very very organised ಹಂಗೆ in the higher level when it comes to, they are organised, they recruit.
when it comes to sports?
ಅವ್ರ sports ಹಾಸ್ಟೆಲ್ಸೇ everybody will be 6'3", 6'4". It's ಅದು ನ್ಯಾಚುರಲ್ಲು. ಅವ್ರು 6 ಅಡಿ 3, 6 ಅಡಿ 4 ಇರೋದು. ನಮ್ಗಿದ್ದಾರೆ, ಬಟ್ ಕೆಲವು ಕಂಟಿನ್ಯೂ ಮಾಡಲ್ಲ, ಸ್ಟಡೀಸ್ಗೆ ಹೊಟ್ಟೋಗ್ತಾರೆ. They educated.
Jayavanti ಅವರೇ, ಈ ಕಾಲದಲ್ಲೂ ಕೂಡ ಕ್ರೀಡೆಗೆ ಇಷ್ಟೊಂದು ಪ್ರಾಮುಖ್ಯತೆ ಸಿಗುವಾಗ ಕೂಡ ಪ್ರತಿಭೆ ಇರುವ ಮಕ್ಕಳು ತಮ್ಮ ಶಿಕ್ಷಣಕ್ಕಾಗಿ ಈ sports ಅನ್ನು ಬಿಟ್ಬಿಡ್ತಾರ ಬಾಸ್ಕೆಟ್ಬಾಲ್ಗೆ ಆಟಗಾರರು?
ಹೌದು, Because ಕೆಲಸ ಸಿಗಬೇಕಲ್ಲ. 1 or 2, ಇವಾಗ 15 ಜನದಲ್ಲಿ ಇಬ್ಬರಿಗೆ ರೈಲ್ವೆ ಸಿಕ್ಬಿಡುತ್ತೆ. ಬೇರೆಯವರೆಲ್ಲ ಕೆಲಸನೇ ಇಲ್ವಲ್ಲ, ಹೆದರಿಕೆ ಆಗುತ್ತಲ್ವ. ಸೊ they degree ಆದರೂ ಮಾಡಿಕೊಂಡು ಓದ್ಬಿಟ್ಟಾದರೂ ಕೆಲಸ ತೊಗೊಳ್ಳೋಣ ಅಂತ. What ever it is, ಕೆಲಸ ಬೇಕು, ಆ ಬೇಸಿಕ್ ದುಡ್ಡಾದರೂ ಬೇಕಲ್ಲ ಜೀವನ ಮಾಡೋಕ್ಕೆ.
ಸೊ ಆ ಒಂದು ಭಯದಿಂದಲೇ ಅವರು ಎಜುಕೇಷನ್ಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾರೆ.
ಹೌದು ಹೌದು.
ಆದರೆ ನೀವು 30 ವರ್ಷದವರೆಗೆ ಆಡಿದ್ರಿ. ಈ ನಡುವೆ ನೀವು BA ಕೂಡ ಮಾಡಿದ್ರಿ, ನಿಮ್ಮ ಪೋಸ್ಟ್ ಗ್ರಾಜುಯೇಷನ್ ಕೂಡ ಮಾಡಿದ್ರಿ.
ಹ್ಞೂ ಹ್ಞೂ
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಿದ್ರು ಕೂಡ ನೀವು ಸ್ಟಡೀಸ್ ಮಾಡಿದ್ರಿ, ಅದಕ್ಕೂ ಕೂಡ ಈಕ್ವಲ್ ಇಂಪಾರ್ಟೆನ್ಸ್ ಕೊಟ್ರಿ.
ನಾನು ಅಷ್ಟೊಂದು ಇಂಪಾರ್ಟೆಂಟ್ ಕೊಡಲಿಲ್ಲ. ನಮ್ಮಮ್ಮ ಹೇಳಿದ್ರಲ್ಲ, 40% 50% ತಗೋ, ನಾನು ನಿನ್ನ ಪಕ್ಕ ನಿಂತೀನಿ ಏನಾರು ಆದರೆ ಯುನೋ. ಆಮೇಲೆ ನಾನು ಕೆಲಸ ಮಾಡೋಕ್ಕೆ ಇಷ್ಟ ಆಗಿರಲಿಲ್ಲ. ರೈಲ್ವೇಸ್ ನಂಗೆ ಕರೆದಿದ್ರು, ನಾನು ಹೋಗಲಿಲ್ಲ.
ಬ್ಯಾಂಕ್ ಅವಾಗ ಬ್ಯಾಂಕ್ ಓಪನಿಂಗ್ ಇತ್ತು. ಆದರೆ ನಾನು ಇಂಟ್ರೆಸ್ಟ್ ತೋರಿಸ್ಲಿಲ್ಲ, ನಂಗೆ ಇಷ್ಟ ಆಗಲಿಲ್ಲ ಅಂಥದ್ದೆಲ್ಲ.
ಯಾಕೆ ನಿಮ್ಮ ಎಕನಾಮಿಕಲಿ ನೀವು ಸಾಲಿಡ್ ಇದ್ರಾ?
ಇಲ್ದಿದ್ರು ನನಗೆ ಮೊದಲಿಂದ ಒಂದು ಒಳ್ಳೆ ರಿಚ್ ಮ್ಯಾನ್ ಮದುವೆ ಆಗಿಬಿಟ್ಟು ಮನೇಲಿ ಕುತ್ಕೊಳ್ಳೋಣ ಅಂತ, ಅದಾಗಲಿಲ್ಲ. You know what I'm saying. But ಏನು ಅಂದರೆ ನನಗೆ ಅದು ಮನ್ಸಿಗೆ ನಮ್ಮ ಕರ್ನಾಟಕ ಹುಡುಗಿರು ಯಾರೂ ಹೋಗ್ತಾ ಇರಲಿಲ್ಲ ರೈಲ್ವೇಸ್ಗೆ.
ಅಂತಾರಾಷ್ಟ್ರೀಯ ಮಟ್ಟಕ್ಕೆಲ್ಲ ನೀವು ಹೋಗುವಾಗ ನಿಮಗೆ ಯಾವಾಗ ಎಲ್ಲ ಫೆಸಿಲಿಟೀಸ್ ಇರ್ತಿತ್ತಾ ಜಯವಂತಿ ಅವರೇ?
ಏನೂ ಇರಲಿಲ್ಲ. ಅದೇ ನಮ್ಮಮ್ಮ ಅಂದ್ರಲ್ಲ, ಒಂದು ಅಪಾರ್ಟ್ಮೆಂಟೇ ಕೊಡ್ಸ್ಬೋದಿತ್ತು ನಿಂಗೆ, ನನ್ನ ದುಡ್ಡೇ ಎಲ್ಲ, ಟ್ರೈನ್ ಜರ್ನಿ ಎವ್ರಿಥಿಂಗ್. ಆಮೇಲೆ ನಾನು ಒಬ್ಬಳೇ ಸೆಲೆಕ್ಟ್ ಆಗ್ತಾಯಿದ್ದೆ, ಒಬ್ಬಳೇ ಹೋಗ್ತಾಯಿದ್ದೆ, ಅನ್ರಿಸರ್ವ್ಡ್. ಬೇರೆ ಮಕ್ಕಳು ಅವ್ರವ್ರ ಸ್ಟೇಟ್ಸ್ ಎಲ್ಲ ಕೊಟ್ಬಿಡ್ತಾಯಿದ್ರು, ನಮ್ಮ ಸ್ಟೇಟ್ನಲ್ಲಿ ಕೊಡ್ತಿರ್ಲಿಲ್ಲ. ನನ್ನ ಪ್ಯಾಷನ್ನು ನನಗೆ ಒಂಥರ ನಮ್ಮಮ್ಮ ನಮ್ಮ ಫ್ಯಾಮಿಲಿ ಎಲ್ಲ ನೋಡಿಕೊಂಡ್ರು. We never got nothing, no money, ಎಲ್ಲ ನನ್ನ ಕೈಯಿಂದನೇ ಖರ್ಚು ಮಾಡಿದ್ರು.
ಟೀಮ್ ಗೇಮ್ಸಲ್ಲಿ ಆ ಟೀಮ್ಗೆ ಬದಲು ಅಂದರೆ ಇಂಡಿವಿಜುವಲ್ಗೆ ಪ್ರಾಮಿನೆನ್ಸ್ ಸಿಗೋದಿಲ್ವಾ ಯಾವುದೇ ಒಂದು ಸಾಧನೆ ಮಾಡಿದ್ರು ಕೂಡ?
ಸಿಗುತ್ತೆ, only if you are that level.
That ಹಾಂ,
ಇವಾಗ ನಿನಗೆ ಓಕೆ, ಇವಾಗ ಏನು ಸಿಕ್ಕಿರೋದು ನನಗೆ ಏಕಲವ್ಯ ಅವಾರ್ಡ್, ಅದು ಒಂದು 50,000 ಸಿಕ್ಕಿದೆ ಅಷ್ಟೇ.
ಅಂದರೆ ಆವಾಗಲೇ ಯಾವುದೇ ಕೆಲಸಕ್ಕೆ ಹೋಗಬಾರ್ದು ಅಂತ ಎನಿಸಿದ ಒಂದು decision, are you still regretting that?
Never never. ಯಾಕಂದರೆ ದಟ್ಸ್ ನಾವಂಥ ವಾತಾವರಣದಿಂದ ಬೆಳೆದಿರೋದು. ಅಟ್ಲೀಸ್ಟ್ ನನ್ನ ವಾತಾವರಣ ಇದ್ದಿದ್ದು ಊಟ ತಿಂಡಿ ಅದು ಚೆನ್ನಾಗಿದ್ದರೆ, ಆಮೇಲೆ ಕೆಲಸ ಮಾಡಬೇಕು ಅಂತ ಅಂದಿದ್ರೆ something where it is more akin to my culture.
ಅಂದರೆ ನಿಮಗೆ ಆ ಪ್ಯಾಷನ್ ಕೂಡ ಇರಬೇಕಾಗತ್ತೆ.
Correct. For me I don't mind something I like ಮಾಡ್ತೀನಿ.
30 ವರ್ಷಗಳವರೆಗೆ ನೀವು basketball ಆಟಗಾರತಿಯಾಗಿ ನೀವು ಆಟ ಆಡಿದ್ರಿ. ಆದರೆ ಕೆಂಗೇರಿಯಲ್ಲಿ ಯಾವುದೋ ಒಂದು ನ್ಯಾಷನಲ್ಗೆ ನೀವು ಟ್ರೈನ್ ಮಾಡುವಾಗ ನಿಮಗೆ ನೀ ಇಂಜುರಿ ಆಯಿತು ಆ್ಯಂಡ್ ಅಲ್ಲಿಂದ ನೀವು ವಿದಾಯ ಹೇಳಬೇಕಾಯ್ತು.
ಹೌದು ಹೌದು,
ಆ ಮೂಮೆಂಟ್ ಹೇಗೆ ಅನಿಸಿತು?
ವರ್ಸ್ಟ್. ನಮ್ಮ ಯಜಮಾನರು ಅಂತವ್ರೆ, 25 ವರ್ಷ ಆಡಿದ್ಯಲ್ಲಮ್ಮ, ಹಿಂಗೆ ಅಳ್ತಾ ಕೂತಿದೀಯ ಅಂತ. ನಾನಂದೆ ನೋ, ನಾನು ಇದು ಆಡಬೇಕಾಗಿತ್ತು because ಬ್ಯಾಂಗ್ಳೂರ್ನಲ್ಲಿ ನ್ಯಾಷನಲ್ಸ್ ಆಸೆ, ಅದೇ ಲೆವೆಲ್ ಆಫ್ ಗೇಮ್ ಆಡ್ತಾಯಿದ್ದೆ. I was very happy. Indian camp ಆಡೋಕ್ಕೆ ಹೋದರೆ ಯಾರಿಗೂ ನನ್ನ ನಿಲ್ಸೋಕ್ಕಾಗ್ತಾ ಇರಲಿಲ್ಲ, ಆ ಲೆವೆಲ್ ಇತ್ತು. ಅದು ಹೆಂಗಾಯ್ತು, the reason why ನಾನು ವೆಯ್ಟ್ ಟ್ರೈನಿಂಗ್ ಮಾಡೋದೇ ಇಲ್ಲ ಚಿಕ್ಕದಿಂದ. ಈಗ ಮಾಡ್ತಾರಲ್ಲ ಎಲ್ಲರೂ ಕರೆಕ್ಟಾಗಿ, ನಾನು ಏನೂ ಮಾಡ್ತಾ ಇರಲಿಲ್ಲ. ಮೇ ಬಿ ಅವಾಗ ಕಾಲು ಕೊಟ್ಟಿದ್ದು, ಕೈ ಕೊಟ್ಟಿದ್ದು. ನಾವು I think I regret. But ಹೆಂಗೆ ಅತ್ತೆ ಅಂದರೆ ಲೈಕ್ ಆಸ್ if ನಾನು ಒಂದು 15 year old, ನನ್ನ ಲೈಫೇ ಹೊಟ್ಟೋಯ್ತು ಥರ. ಆಡಬೇಕಾಯ್ತು ಬ್ಯಾಂಗ್ಳೂರ್ ನ್ಯಾಷನಲ್ಸ್, ಕರ್ನಾಟಕ ಗೆಲ್ಲಿಸ್ಬೇಕಾಯ್ತು, ಇದು ಮಾಡಬೇಕಾಯ್ತು ಅಂತ ಒಂಥರ. Team was good. ನಾನು ಕಾಲಂಗೆ ಆಗಿದ ತಕ್ಷಣ they lost actually quarter ಫೈನಲ್ಸ್ನಲ್ಲಿ ಪಾಪ.
That was one of the saddest part of your life ಅಲ್ವಾ?
Yes, saddest part of my life really.
ತಾಯ್ನಾಡಲ್ಲಿ ಒಂದು ಆಡಬೇಕು, ಗೆಲ್ಲಬೇಕು ಅನ್ನೋ ಒಂದು ಕನಸಿತ್ತಲ್ಲ, ಅದಕ್ಕೆ ತಣ್ಣೀರೆರಚಿದಂತಾಯಿತು.
Yes yes, ಇದಿತ್ತು.
ಆನ್ ಹೈಂಡ್ಸೈಟ್ ನಿಮ್ಮ sports career, any moments which you feel that golden moments of your life,
ನಂದು golden moments, actually golden moments lot of things, because ಏನು ಅಂದರೆ you come up to one finals itself is a golden moment.
unforgettable moments ನಿಮ್ಮ ಕ್ರೀಡಾ ಜೀವನದಲ್ಲಿ?
ಎವ್ರಿ ಆಲ್ ಇಂಡಿಯಾ ನಂಗೆ ಬೆಸ್ಟ್ ಪ್ಲೇಯರ್ ಕೊಟ್ಟಿದ್ದಾರೆ.
Because it's very tough best player ಸಿಗೋಕ್ಕೆ. Every all India, you won't believe, Kerala ನಂದು ಹೋರ್ಡಿಂಗ್ಸ್ ತರ್ತಾಯಿದ್ರು, ನಂಬರ್ 7 your Heaven ಅಂತ, ಒಂಥರ ಜಯವಂತಿ ಅಂತ. You know what a feeling ಅದು ಗೊತ್ತಾ?
ಜಯವಂತಿ ಅಂದರೆ ಒಂದು ಡೈನಮೋ ಇದ್ದಾಗೆ ಅಂತ ಹೇಳ್ತಿದ್ರು.
ಯಾ,
ಸರಿ, ಒಬ್ಬ ರಿಚ್ ಮ್ಯಾನನ್ನು ಮದುವೆಯಾಗಿ ಆರಾಮಾಗಿರ್ಬೇಕಂತ ಇದ್ದವರು ತಾವು ಶ್ಯಾಮನ್ನು ಹೇಗೆ ಮದುವೆ ಆದ್ರಿ?
ಆಗ್ಲಿಲ್ವೇ ಅದು? ಶ್ಯಾಮು ಆ್ಯಕ್ಚುಲಿ ನಾನು ಹುಡ್ಕೊಂಬಂದಿದ್ದು. He was in love with me. ಅಲ್ಲಿ ನ್ಯಾಷನಲ್ಸ್ ಬಂದ್ಬಿಟ್ಟು ಮದುವೆ ಆಗ್ತೀನಿ ನಾನು, ಆಗಲ್ಲ ಅನ್ನೋಕ್ಕೆ ಆಗು ಅಂತ. ಕೊನೆಗೆ bengaluru ಬಂದ್ವಿ.
ಸೊ ಒನ್ ಸೈಡೆಡ್ ಲವ್ ಇತ್ತ ಇದು?
ಮೊದಲು ಒಂದು side he liked me, but I didn't. ಯಾಕಂದರೆ ನಾನು I was very ಅದೇ basketball ಆ್ಯಂಡ್ ಹುಡುಗರ ಹತ್ರ ಜಾಸ್ತಿ ಇದು ಮಾಡ್ತಾ ಇರಲಿಲ್ಲ. ಬಟ್ ಶ್ಯಾಮ್ ಕನ್ವಿನ್ಸ್ ಮಾಡಿದ್ರು. ಆಮೇಲೆ ಕೋನ್ಸಿಡೆನ್ಸ್ ಅವರು ಗೌಡಾನೆ, ಹಂಗಾಗಿ ಸಮಸ್ಯೆ ಇಲ್ಲ.
ಅಲ್ಲಿ ಏನು ಸಮಸ್ಯೆ ಬರಲಿಲ್ಲ ನಿಮಗೆ?
ಸಮಸ್ಯೆ ಬಂತು because he's a hotelier, no connection ನಾವು ಮಾಡೋದು. ನಾನು ಸ್ಪೋರ್ಟ್ಸ್ ಮೆನ್, ಅವರು sports men. He was the 400 meters university record holder and he was handball all India, very good in handball, Karnataka captain ಎಲ್ಲ. ಬಟ್ ನನಗೆ I used to say no, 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 ನಂಗೆ ಟೈಮ್ ಇಲ್ಲ ಅದಕ್ಕೆ.
Till then you are married only for basketball.
Only basketball. But he let me continue, which is very like minded. ನಮ್ಮ ಥಿಂಕ್, ಅವ್ರ ಥಿಂಕಿಂಗ್, ನನ್ನ thinking is like mind.
ಕ್ರೀಡಾ ಕ್ಷೇತ್ರದಿಂದಲೇ ಬಂದವರು, ಆದ್ದರಿಂದ ನಿಮ್ಗೆ ಅಲ್ಲಿ ಸಮಸ್ಯೆ ಆಗಲಿಲ್ಲ ಅಂತ ಕಾಣ್ತದೆ.
ಹಾಂ, is very broad minded, is very and is a very pleasant personality. ಹಂಗಾಗಿ ನಾನು ಸೊ ಆಮೇಲೆ ಒಪ್ಕೊಂಡೆ. But parents were not happy because they wanted somebody more.
ಯಾಕೆ?
Like I said, I want a rich man ಅಲ್ಲ.
<laughs> But he was rich at heart, right?
ಸೊ ಹಾಗೆ very very, and family was very good.
ಹೌದು, ಅದೇ ಮುಖ್ಯವಾಗಿ ಬೇಕಾದದ್ದು.
Yes, ನಮ್ಮ ಅತ್ತೆ ಮಾವ ಆಮೇಲೆ ಸಿಸ್ಟರ್ ಇನ್ ಲಾ ಎಲ್ಲ ಒಳ್ಳೆಯ ಜನರು. So it was fine, but it was of course ಬೇಗ ತೀರೋದ್ರು.
ಸೊ ಇನ್ನೂ ಏನಾದರೂ ಸಾಧನೆ ಮಾಡಬೇಕು ಅಥವಾ ನಿಮ್ಮ ಸೇವೆ basketballಗೆ ಅಥವಾ ಕ್ರೀಡಾ ಕ್ಷೇತ್ರಕ್ಕೆ ಯಾವ ರೀತಿ ಕೊಡಬೇಕಂತ ಇದ್ದೀರಾ?
I am doing as much as possible. ನನಗೆ ಎಷ್ಟು ನನ್ನ ಕೈನಲ್ಲಿ ಆಗುತ್ತೋ ಫ್ಲೋರಿನ್, I am doing. ನಾನು ಎಲ್ಲ ಥರ ಇವಾಗ ಹೇಳಲಿಲ್ವಾ, ಹುಡುಗಿರಿಗೆ ಫ್ರೀ ಇದು ಕೊಡೋದು, ಫೀಸು, ಗೆಟಿಂಗ್ ದೆಮ್ ರೆಡಿ. 10 ವರ್ಷದಿಂದ ನಾನು I am getting them ready, and when they play state when they're 14, 15 is the satisfaction. ಅದಷ್ಟು ಸ್ಯಾಟಿಸ್ಫ್ಯಾಕ್ಷನ್. ಸಿ, ಇವಾಗ ಮೊನ್ನೆ ಅಂಡರ್ 16 ಸಿಲ್ವರ್ ಮೆಡಲ್ ಬಂತು ನ್ಯಾಷನಲ್ಸ್ನಲ್ಲಿ. 2 ಪಾಯಿಂಟ್ನಲ್ಲಿ ಸೋತ್ವಿ. ನಾಲ್ಕು ಜನ ನಂದು ಹುಡುಗಿರೆ, ನನ್ನ ಹುಡುಗಿರೇ ಮಾಡಿದ್ದೆಲ್ಲ ಕೋರ್ಟ್ನಲ್ಲಿ. That's a satisfaction. ಇವಾಗ ಮೂರು ಜನ ಇದ್ದಾರೆ, ಆಡ್ತಾ ಇದ್ದಾರೆ ಇವಾಗ ಇಂದೋರ್ನಲ್ಲಿ. So every year when I have the different girls making it to this, that is the satisfaction for me. It's a passion and I feel good. I am seeing ನಾನು ಕಷ್ಟಪಟ್ಟು ಅವ್ರನ್ನ ರೆಡಿ ಮಾಡಿದ್ನಲ್ಲ, ಅವ್ರು ಅಲ್ಲಿ ಆಡ್ತಿದ್ದಾರಲ್ಲ. So
ಜಯವಂತಿ ಶ್ಯಾಮ್ ಅವರೇ, ನಿಮ್ಮ ಕ್ರೀಡಾ ಜೀವನವೇ ಒಂಥರ ಅದ್ಭುತ ಅಂತ ಕಾಣುತ್ತೆ. ನಿಮ್ಮ ಜೊತೆ ಮಾತಾಡೋದು ಒಂಥರ ಖುಷಿ ಕೊಡುತ್ತೆ. ಯಾಕೆಂತ ಹೇಳಿದ್ರೆ ಆ 30 ವರ್ಷಗಳ ನಿಮ್ಮ ಸಾಧನೆ, ಮತ್ತೆ ಅನಂತರ ಈಗ ಸುಮಾರು 2 ದಶಕಗಳ ತರಬೇತುದಾರಾಗಿ ಕರ್ನಾಟಕ ತಂಡಕ್ಕೆ ಇದು ಅನನ್ಯ ಸೇವೆ. ತಮ್ಮ ಬ್ಯುಸಿ ಶೆಡ್ಯೂಲ್ ನಡುವೆ ಕೂಡ akashavaniಗೆ ಬಂದು ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ರಿ. ಧನ್ಯವಾದಗಳು.
Thank you Florin, ನಂಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. It means a lot. Thank you.
ಹಿರಿಯ basketball ಆಟಗಾರ್ತಿ ಹಾಗೂ ಕರ್ನಾಟಕ ರಾಜ್ಯ ಮಹಿಳಾ basketball ತಂಡದ ತರಬೇತುದಾರರಾದ ಜಯವಂತಿ ಶ್ಯಾಮ್ ಅವರೊಂದಿಗಿನ ಸಂವಾದವನ್ನು ಕೇಳಿದಿರಿ. ಇಲ್ಲಿಗೆ ಇಂದಿನ ಕ್ರೀಡಾ ಸಂಚಿಕೆ ಮುಕ್ತಾಯವಾಯಿತು.
ಸಾಪ್ತಾಹಿಕ ಕ್ರೀಡಾ ಸಂಚಿಕೆ kreedaloka ಕಾರ್ಯಕ್ರಮ ಕೇಳಿದಿರಿ. ಪ್ರಸ್ತುತಿ ಫ್ಲೋರಿನ್ ರೋಷ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani bengaluru ಕೇಂದ್ರದ ಕೊಡುಗೆ.